ಅನುದಿನದ ಪರಲೋಕ ಮನ್ನಾ, ಸೆಪ್ಟೆಂಬರ್ 19. ಇವರನ್ನು ಸತ್ಯದಲ್ಲಿ ಸೇರಿಸಿ ಪ್ರತಿಷ್ಠೆಪಡಿಸು, ನಿನ್ನ ವಾಕ್ಯವೇ ಸತ್ಯವು. ಯೋಹಾನನು ಬರೆದ ಸುವಾರ್ತೆ 17ನೇ ಅಧ್ಯಾಯ 17ನೇ ವಚನ. ನಮ್ಮ ಕರ್ತನು ಯಾವಾಗಲೂ ನಮ್ಮ ಆತ್ಮಿಕ ಜೀವನದ ಮುಂದುವರಿಕೆ ಮತ್ತು ಅಭಿವೃದ್ಧಿಯನ್ನು ನಾವು ಸತ್ಯವನ್ನು ಅಂಗೀಕರಿಸಿ ಅದಕ್ಕೆ ವಿಧೇಯರಾಗುವುದಕ್ಕೆ ಸಂಬಂಧಿಸುತ್ತಾನೆ. ಪ್ರತಿಯೊಬ್ಬ ದೇವರ ಮಗನು ಎಚ್ಚರಿಕೆಯಿಂದಿರಬೇಕು, ಯಾಕಂದರೆ ಕೆಲವರು ತಮ್ಮನ್ನು ತಾವು ಮುಂದುವರೆದ ಕ್ರೈಸ್ತರು ಎಂಬುದಾಗಿ ಹೇಳಿ ದೇವರ ವಾಕ್ಯಕ್ಕಿಂತ ಮುಂದುವರೆದಿದ್ದೇವೆ ಅಂತಲೂ ಪವಿತ್ರಾತ್ಮನು ಅಥವಾ ಕ್ರಿಸ್ತನು ದೇವರ ವಾಕ್ಯವನ್ನು ಹೊರತುಪಡಿಸಿ ತಮ್ಮೊಂದಿಗೆ ನೇರವಾಗಿ ಸ್ವತಂತ್ರವಾಗಿ ಮಾತಾಡುತ್ತಾನೆ ಎಂಬುದಾಗಿ ಹೇಳುತ್ತಾರೆ. ಇಂತಹ ನಡವಳಿಕೆ ಆತ್ಮಿಕ ಅಹಂಕಾರ ಮತ್ತು ಹೊಗಳಿಕೊಳ್ಳುವುದನ್ನು ಕಲಿಸುತ್ತದೆ. ಆಗ ಪವಿತ್ರ ದೈವೋಕ್ತಿಗಳಲ್ಲಿ ಕೊಟ್ಟಿರುವ ಎಚ್ಚರಿಕೆಯ ಮಾತುಗಳನ್ನು, ಬುದ್ಧಿವಾದ ಬೋಧನೆಗಳನ್ನು ದುರ್ಬಲಗೊಳಿಸುತ್ತೆ. ಏಕೆಂದರೆ ಇಂತಹ ತಪ್ಪು ದಾರಿ ಹಿಡಿದವನು ಉನ್ನತ ಮಟ್ಟ ಬೋಧನೆ ತನ್ನಲ್ಲಿಯೇ ಇದೆ ಎಂಬುದಾಗಿ ತಿಳುಕೊಳ್ಳುವನು. ಇಂತಹವರ ವಿಷಯದಲ್ಲಿ ಸೈತಾನನು ಅವರ ತಪ್ಪು ತಿಳುವಳಿಕೆಯನ್ನು ಆಧಾರ ಮಾಡಿಕೊಂಡು ಅವರನ್ನು ತನ್ನ ವಶಕ್ಕೆ ತೆಗೆದುಕೊಂಡು ತನ್ನ ಇಷ್ಟದಂತೆ ನಡೆಸುತ್ತಾನೆ. ರೀಪ್ರಿಂಟ್ ನಂಬರ್ 3251.
ನಮಸ್ಕಾರ, ಮತ್ತೆ the deep ಡೈವ್ಗೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಒಂದು ಆಸಕ್ತಿಕರವಾದ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೆಪ್ಟೆಂಬರ್ 19ರ ಡೈಲಿ ಹೆವೆನ್ಲಿ ಮನ್ನಾ.
ನಮ್ಮ ಕೇಳುಗರೊಬ್ರು ಇದನ್ನ ನಮ್ಮ ಗಮನಕ್ಕೆ ತಂದಿದ್ರು.
ಹೌದು, ಇದ್ರ ಮೂಲ ವಾಕ್ಯ ಯೋಹಾನ 17ನೇ ಅಧ್ಯಾಯ 17ನೇ ವಚನ.
ಅದೇ, ನಿನ್ನ ಸತ್ಯದಿಂದ ಅವರನ್ನು ಪವಿತ್ರಗೊಳಿಸು, ನಿನ್ನ ವಾಕ್ಯವೇ ಸತ್ಯ. ಬಹಳ ಸ್ಟ್ರಾಂಗ್ ಆದ ಮಾತಲ್ವಾ?
ಖಂಡಿತ.
ಹಾಗಾದ್ರೆ ಇವತ್ತಿನ ನಮ್ಮ ಡೀಪ್ ಡೈವ್ನ ಗುರಿಯೇನು ಅಂದ್ರೆ, ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆ ಇದೆಯಲ್ಲ, ಅದು ದೇವರ ವಾಕ್ಯ ಅಂದ್ರೆ ಸತ್ಯವನ್ನ ನಾವು ಹೇಗೆ ಸ್ವೀಕರಿಸ್ತೀವಿ ಅನ್ನೋದ್ರ ಜೊತೆ ಹೇಗೆ ಲಿಂಕ್ ಆಗಿದೆ ಅಂತ ನೋಡೋಣ.
ಮತ್ತೆ ಇದರಲ್ಲಿ ಕೆಲವು ಎಚ್ಚರಿಕೆಗಳೂ ಇವೆ, ಅದ್ರ ಬಗ್ಗೆನೂ ಮಾತಾಡೋಣ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲನೇದಾಗಿ ಈ ವಾಕ್ಯ, ನಿನ್ನ ವಾಕ್ಯವೇ ಸತ್ಯ, ಇದು ಎಷ್ಟು ಮುಖ್ಯ ನಮ್ಮ ಆಧ್ಯಾತ್ಮಿಕ ಪ್ರಯಾಣಕ್ಕೆ? ಇದು ಅಡಿಪಾಯ ಅಂತ ಹೇಳಬಹುದಾ?
ಖಂಡಿತವಾಗಿಯೂ. ಈ ಮೂಲ ಏನ್ ಹೇಳುತ್ತೆ ಅಂದ್ರೆ, ನೋಡಿ, ಆಧ್ಯಾತ್ಮಿಕ ಶುದ್ಧೀಕರಣ ಅಥವಾ ಪವಿತ್ರಗೊಳ್ಳುವಿಕೆ ಅಂತಾರಲ್ಲ,
ಅಂದ್ರೆ ವಾಕ್ಯದಿಂದ ದೂರವಾದರೆ
ಪ್ರಗತಿ ಇಲ್ಲ ಅಂತಾಯ್ತು.
ಅದೇ ಮುಖ್ಯವಾದ ಸಂದೇಶ ಇಲ್ಲಿ.
ಆದ್ರೆ ನೀವು ಹೇಳಿದ ಹಾಗೆ ಇಲ್ಲೊಂದು ಎಚ್ಚರಿಕೆ ಇದೆ. ಅಂದ್ರೆ ದೇವರ ವಾಕ್ಯಕ್ಕಿಂತ ಶ್ರೇಷ್ಠವಾದ ಬೋಧನೆಗಳು ಇವೆ ಅಂತ ಕೆಲವರು ಹೇಳ್ಕೊಳ್ಬೋದು.
ಹೌದು, ಅಥವಾ ಕ್ರಿಸ್ತನಾಗಲಿ ಪವಿತ್ರಾತ್ಮನಾಗಲಿ ಈ ವಾಕ್ಯವನ್ನ ಬಿಟ್ಟು ಬೇರೆ ರೀತಿಯಲ್ಲಿ ನೇರವಾಗಿ ಕೆಲವರಿಗೆ ವಿಶೇಷ ಜ್ಞಾನ ಕೊಡ್ತಾರೆ ಅಂತ ಹೇಳುವರ ಬಗ್ಗೆ.
ಅಂಥವರ ಬಗ್ಗೆ ಜಾಗರೂಕರಾಗಿರ್ಬೇಕು ಅಂತ ಮೂಲ ಹೇಳುತ್ತೆ. ಇದು ಒಂದು ಮುಖ್ಯವಾದ ಪಾಯಿಂಟ್.
ಹೌದು, ಇಲ್ಲಿ ಆಕ್ಚುಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಈ ತರಹದ ಬೋಧನೆಗಳು ಹೇಗೆ ವ್ಯಕ್ತಿಗಳಲ್ಲಿ ಒಂದು ತರಹದ ಆಧ್ಯಾತ್ಮಿಕ ಹೆಮ್ಮೆಯನ್ನ, ಒಂದು ಬಡಾಯಿಯನ್ನ ಹುಟ್ಟುಹಾಕುತ್ತೆ ಅಂತ ಮೂಲ ವಿವರಿಸುತ್ತೆ.
ಹೆಮ್ಮೆ ಅಂದ್ರೆ?
ಅಂದ್ರೆ ನೋಡಿ, ನಮ್ಗೆ ಬೇರೆಯವರಿಗಿಂತ ಹೆಚ್ಚು ಗೊತ್ತಿದೆ, ನಾವು ದೇವರ ಜೊತೆ ನೇರ ಸಂಪರ್ಕದಲ್ಲಿದ್ದೇವೆ, ವಾಕ್ಯದ ಆಚೆಗೆ ಅನ್ನೋ ಒಂದು ಭಾವನೆ.
ಓಹೋ, ಸರಿ ಸರಿ. ಹಾಗಾದ್ರೆ ಈ ಹೆಮ್ಮೆಯ ಪರಿಣಾಮ ಏನು? ಸುಮ್ಮನೆ ಒಂದು ಆಟಿಟ್ಯೂಡ್ ಅಷ್ಟೇನಾ, ಅಥವಾ ಅದರಿಂದ ಏನಾದರೂ ತೊಂದರೆ ಇದೆಯಾ?
ಇಲ್ಲ ಇಲ್ಲ, ಮೂಲದ ಪ್ರಕಾರ ಇದರ ಪರಿಣಾಮ ಗಂಭೀರವಾಗಿದೆ. ಯಾಕೆಂದ್ರೆ ಇಂಥ ಭ್ರಮೆಯಲ್ಲಿರೋರು ತಮ್ಮೊಳ್ಗೆ ಒಬ್ಬ ಉನ್ನತ ಶಿಕ್ಷಕ ಇದ್ದಾನೆ ಅಂತ ಭಾವಿಸೋಕ್ ಶುರು ಮಾಡ್ತಾರೆ.
ಉನ್ನತ ಶಿಕ್ಷಕ?
ಹೌದು, ಹೌದು.
ತಮ್ಮೊಳಗೆ?
ಇದರ ಅಪಾಯ ಏನಪ್ಪಾ ಅಂದ್ರೆ, ದೇವರ ಲಿಖಿತ ವಾಕ್ಯದಲ್ಲಿರೋ ಎಚ್ಚರಿಕೆಗಳು, ಬುದ್ಧಿವಾದಗಳು, ತಿದ್ದುಪಡಿಗಳು ಇದ್ಯಾವುದೂ ಅವ್ರಿಗೆ ನಾಟೋದಿಲ್ಲ.
ಯಾಕೆ?
ಯಾಕೆಂದ್ರೆ ಅವರು ತಮ್ಮ ಆಂತರಿಕ ಧ್ವನಿ ಅಥವಾ ವಿಶೇಷ ಅನುಭವ ಇದೆಯಲ್ಲ, ಅದನ್ನೇ ಹೆಚ್ಚು ಅಧಿಕೃತ, ಹೆಚ್ಚು ಸತ್ಯ ಅಂತ ನಂಬಿಬಿಟ್ಟಿರ್ತಾರೆ.
ಅಂದ್ರೆ ಬೈಬಲ್ನಲ್ಲಿ ಬರೆದಿರೋದಕ್ಕಿಂತ ತಮ್ಮ ಫೀಲಿಂಗ್ ಮುಖ್ಯ ಅನ್ನೋ ಥರನಾ?
ಹೆಚ್ಚು ಕಡಿಮೆ ಹಾಗೆ. ವೈಯಕ್ತಿಕ ಅನಿಸಿಕೆಗಳಿಗೆ, ಅನುಭವಗಳಿಗೆ ವಾಕ್ಯಕ್ಕಿಂತ ಹೆಚ್ಚು ಪ್ರಾಮುಖ್ಯತೆ ಕೊಡ್ಬಿಡ್ತಾರೆ.
ಓ, ಇಲ್ಲೇ ನೋಡಿ, ರೀಪ್ರಿಂಟ್ 2351 ಅನ್ನೋ ಉಲ್ಲೇಖ ಬರುತ್ತೆ. ಇದು ಬಹುಶಃ ಇದರ ಬಗ್ಗೆ ಹಿಂದೆ ಬಂದಿದ್ದ ಲೇಖನ ಇರ್ಬೋದಲ್ಲ?
ಹೌದು ಹೌದು, ಅದು ಹಳೇ ಸಂಚಿಕೆಗಳಲ್ಲಿ ಬಂದಿರೋ ಲೇಖನ ಇರಬಹುದು. ಅಲ್ಲಿ ಈ ಅಪಾಯದ ಬಗ್ಗೆ ಇನ್ನಷ್ಟು ವಿಸ್ತಾರವಾಗಿ ಚರ್ಚಿಸಿರೋ ಸಾಧ್ಯತೆ ಇದೆ.
ಇದರ ಗಂಭೀರತೆ ಬಗ್ಗೆ ಮೂಲ ಏನ್ ಹೇಳುತ್ತೆ?
ಮೂಲದ ಪ್ರಕಾರ ಸೈತಾನನು ಈ ಅಹಂಕಾರವನ್ನೇ ಒಂದು ಅಸ್ತ್ರವಾಗಿ ಬಳಸ್ಕೊಂಡು ಅಂತಹ ವ್ಯಕ್ತಿಗಳನ್ನ ತನ್ನ ಇಚ್ಛೆಯಂತೆ ಸೆರೆ ಹಿಡಿದು ದಾರಿ ತಪ್ಪಿಸ್ತಾನೆ ಅಂತ ಹೇಳುತ್ತೆ.
ಓ, ಹಾಗಾ?
ಇದು ಸೂಕ್ಷ್ಮವಾದ ಬಲೆ ಅಂತಾಯ್ತು.
ಖಂಡಿತ. ಅವರ ಆ ವಿಶೇಷ ಜ್ಞಾನದ ಭಾವನೆಯನ್ನೇ ಅವರಿಗೆ ವಿರುದ್ಧವಾಗಿ ಉಪಯೋಗಿಸಲಾಗತ್ತೆ.
ಅಂದ್ರೆ ಆ ಉನ್ನತ ಶಿಕ್ಷಕನ ಭಾವನೆಯೇ ಅವರನ್ನ ವಾಕ್ಯದ ಎಚ್ಚರಿಕೆಗಳಿಂದ ದೂರ ಮಾಡುತ್ತಾ?
ಹೌದು, ಅದೇ ಮುಖ್ಯವಾದ ಪಾಯಿಂಟ್. ಈ ಆಂತರಿಕ ಧ್ವನಿಯನ್ನ ದೇವರ ವಾಕ್ಯಕ್ಕಿಂತ ಅಧಿಕೃತ ಅಂತ ತಿಳಿಯೋದು. ಅದು ಕೇವಲ ತಪ್ಪು ತಿಳುವಳಿಕೆ ಅಲ್ಲ, ಅದೊಂದು ಅಪಾಯಕಾರಿ ದಾರಿ ಅಂತ ಮೂಲ ಸ್ಪಷ್ಟವಾಗಿ ಹೇಳುತ್ತೆ.
ಕೊನೆಗೆ ಇದು ಆಧ್ಯಾತ್ಮಿಕ ನಾಶಕ್ಕೆ ಕಾರಣ ಆಗ್ಬೋದು.
ಹೌದು, ಸತ್ಯದಿಂದ ದೂರ ಮಾಡಿಬಿಡುತ್ತೆ.
ಹಾಗಾದ್ರೆ ಇದನ್ನೆಲ್ಲ ಒಟ್ಟಿಗೆ ಸೇರಿಸಿ ನೋಡಿದ್ರೆ ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ಮತ್ತೆ ಸತ್ಯವನ್ನ ಅರ್ಥ ಮಾಡಿಕೊಳ್ಳೋಕೆ ದೇವರ ಲಿಖಿತ ವಾಕ್ಯವೇ ಅಂತಿಮ ಅಳತೆಗೋಲು, ಅದೇ ಅಡಿಪಾಯ ಅಂತ ಈ ಮೂಲ ಒತ್ತಿ ಮೆಳ್ತಿದ್ಯಾ?
ನಿಖರವಾಗಿ. ಯಾವುದೇ ಅನುಭವ ಇರ್ಲಿ, ಬೋಧನೆ ಇರ್ಲಿ ಅಥವಾ ಆಂತರಿಕ ಧ್ವನಿ ಅಂತ ಹೇಳ್ಕೊಳ್ಳಿ, ಅದನ್ನೇ ನಾವು ದೇವರ ಸ್ಥಾಪಿತ ವಾಕ್ಯದ ಮೂಲಕನೇ ಪರೀಕ್ಷಿಸಬೇಕು.
ಸರಿ.
ವಾಕ್ಯಕ್ಕೆ ವಿರುದ್ಧವಾಗಿದ್ರೆ ಅಥವಾ ಅದನ್ನ ಕಡೆಗಣಿಸುವ ಹಾಗಿದ್ರೆ ಅದನ್ನ ತಿರಸ್ಕರಿಸಬೇಕು. ಇದೇ ಮೂಲದ ಸ್ಪಷ್ಟ ನಿಲುವು. ಆಧ್ಯಾತ್ಮಿಕ ಅನುಭವಗಳು ಮುಖ್ಯ, ನಾನು ಅಲ್ಲ ಅಂತಿಲ್ಲ.
ಹೌದು.
ಆದ್ರೆ ಅವು ಎಂದಿಗೂ ವಾಕ್ಯದ ಅಧಿಕಾರವನ್ನ ಮೀರೋಕೆ ಸಾಧ್ಯವಿಲ್ಲ, ಮೀರ್ಬಾರ್ದು.
ಅಂದ್ರೆ ದೇವರ ವಾಕ್ಯವೇ ನಮ್ಮ ಕಂಪಾಸ್, ನಮ್ಮ ದಿಕ್ಸೂಚಿ.
ಹೌದು.
ಆದರೆ ಅದೇ ಸಮಯದಲ್ಲಿ ವೈಯಕ್ತಿಕ ಅನುಭವಗಳ ಮೇಲೆ ಜಾಸ್ತಿ ಅವಲಂಬಿಸಿ ಆ ದಿಕ್ಸೂಚಿಯನ್ನೇ ಬದಿಗಿಡುವ ಅಪಾಯದ ಬಗ್ಗೆನೂ ಇದು ಎಚ್ಚರಿಸುತ್ತೆ.
ಹೌದು. ಸಾರಾಂಶದಲ್ಲಿ ಹೇಳೋದಾದ್ರೆ ನಮ್ಮ ಆಧ್ಯಾತ್ಮಿಕ ಪಯಣ, ನಮ್ಮ ಬೆಳವಣಿಗೆ ಎಲ್ಲವೂ ದೇವರ ಪ್ರಕಟಿತ ವಾಕ್ಯದಲ್ಲಿ ಗಟ್ಟಿಯಾಗಿ ಬೇರೂರಿರ್ಬೇಕು. ಅದನ್ನ ಮೀರಿ ಹೋಗುತ್ತೆ ಅಂತ ಹೇಳಿಕೊಳ್ಳೋ ಅಥವಾ ಅದಕ್ಕೆ ವಿರುದ್ಧವಾದ ಯಾವುದೇ ವೈಯಕ್ತಿಕ ಅನುಭವಗಳನ್ನ, ಬೋಧನೆಗಳನ್ನ ನಾವು ನಿರಾಕರಿಸಬೇಕು. ಸತ್ಯದಲ್ಲಿ ನಿಲ್ಲುವುದೇ ಪವಿತ್ರಗೊಳ್ಳೋ ದಾರಿ.
ಸರಿ, ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ ಕೇಳುಗರಿಗೆ, ಅಂದ್ರೆ ಯೋಚನೆ ಮಾಡೋಕೆ. ಒಂದು ಕಡೆ ದೇವರ ವಾಕ್ಯ ಇದೆ, ಇನ್ನೊಂದು ಕಡೆ ಬಹಳ ಶಕ್ತಿಯುತವಾದ ನಿಜ ಅಂತ ಅನ್ಸೋ ಅನುಭವಗಳು ಅಥವಾ ಮಾರ್ಗದರ್ಶನ ಇರ್ಬೋದು. ಯಾವುದು ನಿಜವಾದ ದೈವಿಕ ಮಾರ್ಗದರ್ಶನ, ಯಾವುದು ವಾಕ್ಯದಿಂದ ದೂರ ಸೆಳೆಯುವ ಮೋಸಗೊಳಿಸುವ ಪ್ರಭಾವ ಅಂತ ಹೇಗೆ ಕಂಡಿಡಿಯೋದು? ವಿಶೇಷವಾಗಿ ಆ ಅನುಭವಗಳು ತುಂಬಾ ಪವರ್ಫುಲ್ ಆಗಿದ್ದಾಗ.
ಇದು ಬಹಳ ಮುಖ್ಯವಾದ ಪ್ರಶ್ನೆ.
ಹೌದು. ಈ ಮೂಲದ ಎಚ್ಚರಿಕೆಯ ಹಿನ್ನೆಲೆಯಲ್ಲಿ ಇದರ ಬಗ್ಗೆ ಎಲ್ಲರೂ ಯೋಚಿಸಬೇಕು ಅಂತ ಅನಿಸ್ತೆ.